ಸಾಂಪ್ರದಾಯಿಕ ಹಾಗೂ ಆಧುನಿಕ ಶೈಲಿಯ ಈ ಕಟ್ಟಡವು ಸಾಂಪ್ರದಾಯಿಕ ವಿನ್ಯಾಸಗಳಾದ ಕಮಾನುಗಳು, ಇಟ್ಟಿಗೆಯಿಂದ ನಿರ್ಮಿತ ಮಾಳಿಗೆಗಳನ್ನು ಒಳಗೊಂಡಿದ್ದು ಸ್ಟೀಲ್ ಬಳಸಿಲ್ಲ, ಪ್ಲಾಸ್ಟಿಕ್ ಗೋಡೆಯೂ ಇಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಮೇಲ್ಛಾವಣಿ ನಿರ್ಮಾಣಕ್ಕೆ ರೂಫಿಂಗ್ ಮೋಲ್ಡ್ ಬೇಕಾಗಿಲ್ಲ. ಕೇವಲ ಇಟ್ಟಿಗೆಗಳಿಂದ ಮಾತ್ರವೇ ಛಾವಣಿ ನಿರ್ಮಾಣ ಮಾಡ್ತಿದ್ದಾರೆ ಅಂದ್ರೆ ನೀವು ನಂಬೋಲ್ಲ. ಅಂತಹದ್ದೊಂದು ನೂತನ ಶೈಲಿಯ ಪರಿಸರ ಸ್ನೇಹಿ ನಿರ್ಮಾಣಕ್ಕೆ Chikkaballapur ದ ಉದಯೋನ್ಮುಖ ಪ್ರತಿಭಾನ್ವಿತ ಇಂಜಿನಿಯರ್ ರಕ್ಷಿತ್ ತಮ್ಮ ರಕ್ಷಿತ್ ಕನ್ಸ್ಟ್ರಕ್ಷನ್ ಮೂಲಕ ನಿರ್ಮಿಸುತ್ತಿದ್ದಾರೆ. ಇಲ್ಲಿ ಸ್ಟೀಲ್ ಬದಲು ಫೈಬರ್ ಕಂಬಿಗಳ ಬಳಕೆ ಮೂಲಕ ಹಿಡಿತಕ್ಕೂ ಶಕ್ತಿಗೂ ಹೊಂದಾಣಿಕೆ ಸಾಧಿಸಲಾಗಿದೆ. ಈ ಮನೆ ಈಗ Chikkaballapur ದ ರಾಷ್ಟ್ರೀಯ ಹೆದ್ದಾರಿ 44ರ ಹೊರವಲಯ ಹೊನ್ನೇನಹಳ್ಳಿಯಲ್ಲಿ ನಿರ್ಮಾಣವಾಗ್ತಿದ್ದು, ಈ ಮನೆ ಕಂಪ್ರೆಸ್ಡ್ ಮಡ್ ಬ್ಲಾಕ್ ಅಥವಾ ಗುಣಮಟ್ಟದ ಮಣ್ಣಿನ ಇಟ್ಟಿಗೆಗಳಿಂದ ನಿರ್ಮಿಸಲ್ಪಡ್ತಿದ್ದು, ಈ ಇಟ್ಟಿಗೆಗಳನ್ನು ಬೆಂಕಿಯಲ್ಲಿ ಸುಟ್ಟಿಲ್ಲ. ಬದಲಾಗಿ 15 ದಿನಗಳವರೆಗೆ ಕ್ಯೂರಿಂಗ್ ಮಾಡಲಾಗಿರುತ್ತದೆ. ಇವುಗಳು ಕಾಂಕ್ರೀಟ್ನಷ್ಟೇ ಬಲಶಾಲಿ, ನೆಲಕ್ಕೆ ಬಿದ್ದರೂ ಹಾಕಿದ್ರೂ ಮುರಿಯುವುದಿಲ್ಲ. ಇದು ಉಷ್ಣತೆಯ ಸ್ವಾಭಾವಿಕ ನಿಯಂತ್ರಣವನ್ನು ಸುಧಾರಿಸುತ್ತದೆ. ಹೀಗಾಗಿ ಯಾವುದೇ ಕೃತಕ ಎಸಿ ಅಥವಾ ಕೂಲಿಂಗ್ ಆಗಿ ವ್ಯವಸ್ಥೆಗಳ ಅಗತ್ಯವಿಲ್ಲ. ಅತ್ಯುತ್ತಮ ಗುಣಮಟ್ಟದ್ದಾಗಿದ್ದು ಯಾವುದೇ ಪ್ಲಾಸ್ಟರಿಂಗ್ ಅಥವಾ ಪೇಂಟಿಂಗ್ನ ಅವಶ್ಯಕತೆ ಇಲ್ಲ. ಈ ನ್ಯಾಚುರಲ್ ಗೋಡೆಗಳು ಉಸಿರಾಡುವ ಸ್ವಭಾವ ಹೊಂದಿದ್ದು ಮನೆಯೊಳಗಿನ ವಾತಾವರಣವನ್ನ ಮಡಿಕೆಯಂತೆ ತಂಪಾಗಿ ಇಡಲು ಸಹಾಯ ಮಾಡುತ್ತವೆ ಎನ್ನುತ್ತಾರೆ ಇಂಜಿನಿಯರ್ ರಕ್ಷಿತ್.
ಕನ್ಸ್ಟ್ರಕ್ಷನಲ್ಲಿ ಸ್ಪೆಷಲ್ ಏನು ಅಂದರೆ, ಮೊದಲನೇದು ಇಟ್ಟಿಗೆ. ಈ ಇಟ್ಟಿಗೆ ಸುಟ್ಟಿರೋಂಥ ಇಟ್ಟಿಗೆ ಅಲ್ಲ, ಇದನ್ನು ಕಂಪ್ರೆಸ್ಡ್ ಮಡ್ ಬ್ಲಾಕ್ಸ್ ಅಂತ ಕರಿತೀವಿ, CSCB ಅಂತ ಕರಿತೀವಿ. ಇದು ಹೇಗೆ ಅಂದರೆ, ಇದರಲ್ಲಿ ಸಿಮೆಂಟು ಬರೀ 10% ಇರುತ್ತೆ, ಉಳಿದಂಥದ್ದು ಮಣ್ಣು, ಸುಣ್ಣ ಮತ್ತು ಮರಳು ಇದೆಲ್ಲ ಹಾಕಿ ಅದರದ್ದೇ ಆದ ಮಿಶ್ರಣದಲ್ಲಿ ಅದನ್ನು 30 ಟನ್ ಪ್ರೆಷರ್ ಕೊಟ್ಟು ಪ್ರೆಸ್ ಮಾಡಿದಾಗ ಈ ಥರ ಇಟ್ಟಿಗೆ ಬರುತ್ತೆ. ಇದನ್ನು 15 ದಿನ ಕ್ಯೂರಿಂಗ್ ಮಾಡಿರ್ತೀವಿ. ಆ ಥರ ಇಟ್ಟಿಗೆ ಇದು. ಅದಿಲ್ಲಿ ಲೋಕಲ್ ಫ್ಯಾಕ್ಟ್ರಿಯಲ್ಲಿ ಕೂಡ ಅವೈಲೇಬಲ್ ಇದೆ, ರೆಡ್ಗೋಲಾರಹಳ್ಳಿಯಲ್ಲಿದೆ ಇದು ಇಟ್ಟಿಗೆ ಫ್ಯಾಕ್ಟ್ರಿ. ಅಥವಾ ನಮ್ಮ ಸೈಟಲ್ಲಿ ಕೂಡ ಮಾಡ್ಕೋಬೋದು. ಸೈಟಲ್ಲೇ ಫೌಂಡೇಶನ್ ತೆಗಿತೀವಲ್ಲ, ಅದೇ ಮಣ್ಣಿಂದನೇ ಇಟ್ಟಿಗೆ ಕೂಡ ಮಾಡ್ಕೋಬೋದು.
ಈ ಇಟ್ಟಿಗೆಯಲ್ಲಿ ಏನಾಗುತ್ತೆ ಅಂದರೆ, ಇದೊಂದು ಮಡಿಕೆ ರೀತಿ. ಮಡಿಕೆಯಲ್ಲಿ ಪೋರ್ಸ್ ಹೆಂಗಿರುತ್ತೆ, ಈ ಇಟ್ಟಿಗೆಯಲ್ಲೂ ಪೋರ್ಸ್ ಇರುತ್ತೆ. ಇದು ಉಸಿರಾಡುತ್ತೆ. ಹೊರಗಡೆ ತಾಪಮಾನ ಎಷ್ಟೇ ಬಿಸಿ ಇದ್ದರೂ ಮನೆಯೊಳಗೆ ತಂಪಾಗಿರುತ್ತೆ. ಹೊರಗೆ ಎಷ್ಟೇ ತಣ್ಣಗಿದ್ರೂ ಮನೆಯೊಳಗೆ ಬೆಚ್ಚಗಿರುತ್ತೆ. ಹಳೆ ಮಣ್ಣಿನ ಮನೆ ಥರ ಇದು. ಆದ್ದರಿಂದ ಇದರಿಂದ ಆರೋಗ್ಯ ಕೂಡ ಸುಧಾರಣೆ ಆಗುತ್ತೆ. ಮತ್ತು ಇರೋದಕ್ಕೂ ತುಂಬ ಕಂಫರ್ಟ್ ಇರುತ್ತೆ. ಈಗ AC ಬೇಕಿಲ್ಲ ಅಥವಾ ಫ್ಯಾನ್ ತುಂಬ ಹಾಕ್ಕೊಳ್ಳೋದು ಬೇಕಾಗಲ್ಲ. ಚಳಿಗಾಲದಲ್ಲಿ ಬೆಚ್ಚಗಿರುತ್ತೆ. ಅಂದರೆ ಇದು ಇನ್ಸುಲೇಷನ್ ಕ್ರಿಯೇಟ್ ಮಾಡ್ತಿದ್ದು. ಹೊರಗಡೆ ಬಿಸಿಲು ಬಂದಿದ ತಕ್ಷಣ ಇದು ಬಿಸಿ ಆಗಿಬಿಡಲ್ಲ ಮನೆ ಒಳಕ್ಕೆ. ಮನೆ ಒಳಕ್ಕೆ ಆ ಬಿಸಿ ಬರಬೇಕು ಅಂದರೆ ತುಂಬ ಟೈಮ್ ಹಿಡಿಯುತ್ತೆ. ಈಗ ಮನೆ ಒಳಕ್ಕೆ ಆ ತಂಪು ತಲುಪಬೇಕು ಅಂದರೂ ಟೈಮ್ ಹಿಡಿಯುತ್ತೆ. ಆ ಥರ ಇದು ಒಂದು ಇನ್ಸುಲೇಷನ್ ಥರ, ಇದೊಂದು ಹಾಟ್ ಬಾಕ್ಸ್ ಥರ. ಹೊರಗೆ ಏನು ವಾತಾವರಣ ಇರುತ್ತೆ ಅದಕ್ಕೆ ಉಲ್ಟಾ ಇರುತ್ತೆ. ಇಲ್ಲಿ ಹೊರಗೆ ತುಂಬ ಬಿಸಿ ಇದ್ದಾಗ ನಮಗೆ ಮನೆಯಲ್ಲಿ ಚಳಿ ಬೇಕಾಗುತ್ತೆ, ತಂಪು ಬೇಕಾಗುತ್ತೆ, ಅದಕ್ಕೆ AC ಹಾಕೋತೀವಿ. ಆದರೆ ಇದು ನ್ಯಾಚುರಲ್ AC ಥರ ಆ್ಯಕ್ಟ್ ಮಾಡುತ್ತೆ. ಇದನ್ನ ಡೋಮ್ ಅಂತ ಕರಿತೀವಿ. ಇದು ರೋತಕ್ ಡೋಮ್ ಅಂತ. ಇದು ಇಲ್ಲಿ ಬಳಸಿರುವಂಥದ್ದು. ಹಲವಾರು ರೀತಿಯ ಡೋಮ್ಸ್ಗಳಿವೆ. ಅದರಲ್ಲಿ ಇಲ್ಲಿ ಬಳಸಿರೋದು ರೋತಕ್ ಡೋಮ್ ಅಂತ. ಯಾಕೆಂದರೆ ನಮಗೆ ಮೇಲೆ ಕೂಡ ಇನ್ನೊಂದು ಫ್ಲೋರ್ ಬರಬೇಕಿದೆ. ಅದಕ್ಕೆ ಡೋಮ್ ಬಳಸಿ ಅದು ಹೈಟ್ ಆಗಿಬಿಟ್ರೆ ಮತ್ತೆ ಫ್ಲೋರ್ ಆಗೋಕ್ಕಾಗಲ್ಲ. ಆದರೆ ಇಲ್ಲಿರುವಂಥದ್ದು ತುಂಬ ಫ್ಲ್ಯಾಟ್ ಡೋಮ್ ಅಂತ ಕರಿತೀವಿ. ಇದು ನಮ್ಮ RCC ಕಟ್ಟಡ ಆಗಿರುತ್ತೆ, ಅದೇ ಥರ ಇರುತ್ತೆ. ಜಸ್ಟ್ 10 ಇಂಚಸ್ ರೈಸ್ ಇರುತ್ತೆ. ಅದು ನೋಡೋಕ್ಕೂ ತುಂಬ ಏಸ್ಥೆಟಿಕಲಿನೂ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಅದರ ಸ್ಟ್ರೆಂತ್ ಕೂಡ ಜಾಸ್ತಿ. ಈಗ ಅದರಲ್ಲಿ ಆರ್ಚ್ ಶೇಪ್ ಬರೋದ್ರಿಂದ ಡೋಮು ಎಷ್ಟೇ ಪ್ರೆಷರ್ ಬಂದರೂ ಅದನ್ನು ಗೋಡೆಗಳಿಗೆ ಅದು ಟ್ರಾನ್ಸ್ಫರ್ ಮಾಡುತ್ತೆ. ಆದ್ದರಿಂದ ಅದು ಸ್ಟೇಬಲ್ ಆಗಿರುತ್ತೆ ಮತ್ತು ಸೇಫು ಇರುತ್ತೆ. ಮತ್ತು RCC ಕಟ್ಟಡ ಒಂದು 50-60 ವರ್ಷ ಆದಮೇಲೆ ಅದರಲ್ಲಿರೋ ಕಂಬಿ ತುಕ್ಕಿಡಿದು ಹಾಳಾಗುತ್ತೆ. ಆದರೆ ಇದರಲ್ಲಿ ಯಾವುದೇ ರೀತಿ ಕಂಬಿ ನಾವು ಬಳಸಿರಲ್ಲ, ಪೂರ್ತಿಯಾಗಿ ಇಟ್ಟಿಗೆಯಿಂದನೇ ಮಾಡಿರ್ತೀವಿ. ಆದ್ದರಿಂದ ಇದು ಇಟ್ಟಿಗೆ ಎಷ್ಟು ವರ್ಷ ಇರುತ್ತೆ ಅಷ್ಟು ವರ್ಷವೂ ಇದು ಏನೂ ಆಗಲ್ಲ. ಈಗ ಹಳೆ ಗೋಲ್ ಗುಂಬಸ್ ಆಗಿರ್ಬೋದು ಅಥವಾ ಇನ್ಯಾವುದೇ ಹಳೆ ಬಿಲ್ಡಿಂಗ್, ದೇವಸ್ಥಾನಗಳು, ಇವನ್ನೆಲ್ಲ ಇದೇ ಟೆಕ್ನಾಲಜಿ ಯೂಸ್ ಮಾಡಿರ್ತಾರೆ. ಡೋಮ್ ಅಥವಾ ಕಲ್ಲಿನಲ್ಲೇ ಕಟ್ಟಿರ್ತಾರೆ. ಅದರಲ್ಲಿ ಯಾವುದೇ ಕಂಬಿ ಇರಲ್ಲ. ಕಂಬಿ ಇರುವಂಥ ಹಳೆ ಬಿಲ್ಡಿಂಗ್ ನಮ್ಗೆ 100-150 ವರ್ಷಕ್ಕಿಂತ ಹಳೇದು ಯಾವುದೂ ಸಿಗಲ್ಲ. ಆದರೆ ಯಾವುದು ಬರೀ ಇಟ್ಟಿಗೆ ಅಥವಾ ಹಳೆ ಟೆಕ್ನಾಲಜಿ ಯೂಸ್ ಮಾಡಿರ್ತಾರೆ, ಅದು ಲೈಫ್ ಎಂಡ್ ಇಲ್ಲ ಅದಕ್ಕೆ. ಅದು ಯಾವತ್ತು ಇಟ್ಟಿಗೆ ಎಲ್ಲ ಪೂರ್ತಿ ಮುಗಿಯುತ್ತೋ ಆಯುಷ್ಯ ಅವತ್ತು ಮುಗಿಯುತ್ತೆ. ಫೈಬರ್ ರಾಡ್ ಅಂದರೆ ಇದು GFRP bar ಅಂತ ಕರಿತೀವಿ, ಗ್ಲಾಸ್ ಫೈಬರ್ ರೀನ್ಫೋರ್ಸ್ಡ್ ಪಾಲಿಮರ್ ಅಂತ. ಇದರಲ್ಲಿ ಸ್ಟೀಲ್ಗೆ ಆಲ್ಟರ್ನೇಟಿವ್ ಇದು. ಈಗ ಸ್ಟೀಲು ಇಂದ ಏನು ನಮಗೆ ಡಿಸ್ಅಡ್ವಾಂಟೇಜ್ ಇತ್ತು ಅಂದರೆ ಸ್ಟೀಲ್ ತುಕ್ಕು ಹಿಡಿಯುತ್ತೆ, ತುಕ್ಕು ಹಿಡಿದು ಹಾಳಾಗುತ್ತೆ. ಮತ್ತು ಸ್ಟೀಲಲ್ಲಿ ಅದರದ್ದು ಟೆನ್ಸೈಲ್ ಸ್ಟ್ರೆಂತ್, ಅದು ಸೆಳೆತ ತೊಗೊಳ್ಳೋವಂಥದ್ದು 500 TMT. ಆದರೆ ಫೈಬರ್ ರಾಡು 1100 TMT ಇದರದ್ದು ಕೆಪಾಸಿಟಿ, ಅಂದರೆ ಸ್ಟೀಲ್ಗಿಂತ ಡಬಲ್ ಇದೆ. ಆದರೆ ಇದರಲ್ಲಿ ಡಿಸ್ಅಡ್ವಾಂಟೇಜ್ ಅಂದರೆ ಇದು ಬೆಂಡ್ ಮಾಡೋಕ್ಕಾಗಲ್ಲ ಫೈಬರ್ ರಾಡು. ಅಂದರೆ ಉದ್ದ ಉದ್ದ ಬಳಸ್ಬೋದು. ಈಗ ನಾವು ಸ್ಲ್ಯಾಬ್ಗಾಗಲಿ ಬೀಮ್ಗಾಗಲಿ ಫೈಬರ್ ರಾಡ್ನ ಈಸಿಯಾಗಿ ಬಳಸ್ಬೋದು, ಆದರೆ ಕಾಲಮಿಗೆ ಬಳಸಬಾರ್ದು. ಈ ಥರ ಕೆಲವು ಸ್ಟ್ರಕ್ಚರಲ್ ಎಚ್ಚರಿಕೆಗಳಿರುತ್ತೆ. ಅದರಿಂದ ಅದು ಕರೆಕ್ಟಾಗಿ ಗೊತ್ತಿರೋರನ್ನ ನೋಡಿ ಬಳಸಿದ್ರೆ ಒಳ್ಳೆಯದು.
ಅಂದರೆ ಇದರಿಂದ ನಮಗೆ ಕಾಸ್ಟ್ ಕೂಡ ಕಡಿಮೆ ಆಗುತ್ತೆ, 25% ಸೇವ್ ಆಗುತ್ತೆ ಇದು ಫೈಬರ್ ರಾಡ್ ಉಪಯೋಗಿಸೋದ್ರಿಂದ. ಮತ್ತು ಬಿಲ್ಡಿಂಗ್ನ ಲೈಫ್ ಕೂಡ ಜಾಸ್ತಿ ಆಗುತ್ತೆ.
ಇಲ್ಲಿ ನಿರ್ಮಾಣವಾಗುತ್ತಿರುವ ಈ ಮನೆಯ ಮೇಲ್ಛಾವಣಿಯನ್ನ ಸೆಂಟ್ರಿಂಗ್ ಸಹಾಯವಿಲ್ಲದೆ ಇಟ್ಟಿಗೆಯಿಂದ ಇಟ್ಟಿಗೆ ಅಂಟಿಸಿಕೊಂಡೇ ನಿರ್ಮಾಣ ಮಾಡ್ತಿದ್ದು, ಇದನ್ನ ಹರಿಯಾಣದ ರಾಜ್ಯದ ರೋಹ್ತಕ್ ಡೋಮ್ ಶೈಲಿಯಲ್ಲಿ ನಿರ್ಮಾಣ ಮಾಡಲಾಗ್ತಿದ್ದು, ಈ ಶೈಲಿಯ ಡೋಮ್ ನಿರ್ಮಾಣ ಮಾಡುವ ಒಂದೇ ಒಂದು ಕುಟುಂಬ ಮಾತ್ರ ಇದ್ದು, ಅವರನ್ನೇ ಕರೆತಂದು ಈ ಡೋಮ್ ನಿರ್ಮಾಣದಲ್ಲಿ ತೊಡಗಿಸಿಕೊಳ್ಳಲಾಗ್ತಿದೆ. ಆರೋಗ್ಯ ಮತ್ತು ಬದುಕಿನ ಗುಣಮಟ್ಟದ ಕಡೆ ಗಮನ, ಉತ್ತಮ ಗಾಳಿ ಹರಿವು, ನೈಸರ್ಗಿಕ ಬೆಳಕು, ತಾಪಮಾನ ನಿಯಂತ್ರಣ ಹಾಗೂ ರಾಸಾಯನಿಕ ಮುಕ್ತ ಗೋಡೆಗಳಿರುವ ಈ ಮನೆ ಆರೋಗ್ಯಪೂರ್ಣ ಜೀವನಕ್ಕಾಗಿ ಉತ್ತಮ ಆಯ್ಕೆಯಾಗಿದೆಯಂತೆ. ಇಲ್ಲಿಯ ಸುಂದರ ವಿನ್ಯಾಸ ಮತ್ತು ನಿರ್ಮಾಣಕ್ಕೆ ಬೇಕಾಗಿರುವುದು ನಿಪುಣ ಕೆಲಸಗಾರರ ಕೌಶಲ. ಹಿಂದಿನ ಪೀಳಿಗೆಯೊಂದಿಗೆ ಮರೆಯಾಗುತ್ತಿದ್ದ ಪಾರಂಪರಿಕ ಕಟ್ಟಡ ವಿಧಾನಗಳನ್ನು ಪುನಃ ಜೀವಂತಗೊಳಿಸಿ ನೈಪುಣ್ಯವಿರುವ ಕೆಲಸಗಾರರ ಜ್ಞಾನದ ಬೆಲೆ ಎತ್ತುವ ಕೆಲಸ ಇಲ್ಲಿ ನಡೆಯುತ್ತಿದೆ. ಈ ಕೆಲಸದಲ್ಲಿ ಅಧಿಕ ಹಣ ನೇರವಾಗಿ ಕೆಲಸಗಾರರ ಕೈಗೆ ಹೋಗುತ್ತದೆ. ಇದರಿಂದ ಅವರ ಕುಟುಂಬ ಹಾಗೂ ಸಮುದಾಯದ ಅಭಿವೃದ್ಧಿಗೂ ನೆರವಾಗುತ್ತದೆ ಎನ್ನುತ್ತಾರೆ ರಕ್ಷಿತ್.
ಅಂದರೆ ಇದು ಯಾರು ಬೇಕಿದ್ರೂ ಕಟ್ಬೋದು. ನಮಗೀಗ ಯಾರು ಸಿಕ್ಕಿದಾರೋ ಅವ್ರನ್ನ ಟ್ರೈನ್ ಮಾಡಿ ಆ ಥರ ಕಟ್ಟಿಸ್ತಾ ಇದ್ದೀವಿ. ಅಂದರೆ ಯಾರೇ ಮನಸ್ಸಿರೋದ್ರಿಂದ, ಯಾರಿಗೆ ಮನಸ್ಸಿರುತ್ತೋ ಅವ್ರು ಕಟ್ಬೋದು. ಇಲ್ಲಿ ಒಬ್ಬ ಲೇಬರ್ನ ನಾವು ಲೇಬರ್ ಅಂತ ಟ್ರೀಟ್ ಮಾಡಲ್ಲ, ಅವ್ರನ್ನ ಒಂದು ಆರ್ಟಿಸ್ಟ್ ಅಂತ ಟ್ರೀಟ್ ಮಾಡ್ತೀವಿ. ಅಂದರೆ ಈಗ ಲೇಬರ್ ಅಂತ ಟ್ರೀಟ್ ಮಾಡೋದು ಎಲ್ಲಿ ಅಂದರೆ ಕಾಂಕ್ರೀಟ್ ಕನ್ಸ್ಟ್ರಕ್ಷನಲ್ಲಿ. ಅಲ್ಲಿ ಮೇಜರ್ ಕಾಸ್ಟ್ ಕಾಂಕ್ರೀಟ್ ಮತ್ತು ಸ್ಟೀಲ್ಗೆ ಹೋಗುತ್ತೆ. ಆದರೆ ಇಲ್ಲಿ ಇಂಥ ಬಿಲ್ಡಿಂಗಲ್ಲಿ ಇದೊಂದು ಕಲೆ ಇದ್ದಂಗೆ, ಇದರಲ್ಲಿ ತುಂಬ ಸುಮಾರು ಡಿಸೈನ್ಸ್ ಬರುತ್ತೆ ಮತ್ತು ಅದರದ್ದೇ ಆದ ಕೌಶಲ ಬೇಕಿರುತ್ತೆ. ಅದನ್ನು ಅವ್ರು ಡೆವಲಪ್ ಮಾಡಿಕೊಂಡಾಗ ಅವ್ರು ಲೇಬರಾಗಿ ಉಳಿಯಲ್ಲ, ಒಬ್ಬ ಆರ್ಟಿಸ್ಟ್ ಆಗ್ತಾರೆ. ಮತ್ತು ಇಂಥ ಬಿಲ್ಡಿಂಗ್ ಕಟ್ಟೋದ್ರಿಂದ ನಾವು ಸಮಾಜಕ್ಕೆ ಕೂಡ ಕಾಣಿಕೆ ಕೊಡ್ತೀವಿ. ಯಾಕೆಂದರೆ ಅದರಿಂದ ಇದರಲ್ಲಿ ಲೇಬರ್ ಕಾಸ್ಟ್ ಅಂದರೆ ಈ ಕನ್ಸ್ಟ್ರಕ್ಷನ್ ಕಾಸ್ಟ್, ಮೇಸನ್ರಿ ಕಾಸ್ಟ್ ಜಾಸ್ತಿ ಆಗುತ್ತೆ. ಅಂದರೆ ಕಟ್ಟೋರಿಗೆ ಪ್ರಾಮುಖ್ಯತೆ ಇರುತ್ತೆ ಇಲ್ಲಿ. ಅವ್ರು ಕಟ್ಟಿರುವಂಥದ್ದು ಒಂದು ಡಿಸೈನ್ ಆಗುತ್ತೆ, ಒಂದು ಆರ್ಟ್ ವರ್ಕ್ ಆಗುತ್ತೆ. ಅದರಿಂದ ಅವ್ರಿಗೆ ದುಡ್ಡು ಕೂಡ ಜಾಸ್ತಿಯಾಗಿ ಸಿಗುತ್ತೆ.
ಇದು ಮುಂದೆ ಮನೆ ಕಟ್ಟುವವರ ಕನಸಿನ ಮನೆಯ ಕುರಿತು ಹೊಸ ದೃಷ್ಟಿಕೋನವನ್ನು ನೀಡಬಹುದು. ಇದು ನೋಡಿದಾಕ್ಷಣ ಮೊದಲ ನೋಟಕ್ಕೆ ದೇವಾಲಯ ನಿರ್ಮಾಣದಂತೆ ಕಂಡುಬಂದರೂ ಹೊಸ ರೂಪ, ಹೊಸ ಮಟೀರಿಯಲ್ ಬಳಕೆ ಮಾಡಿ ಕಟ್ಟುತ್ತಿರುವ ಈ ಮನೆಯನ್ನ ನೀವು ಒಮ್ಮೆ ನೋಡಿ ಬನ್ನಿ. ಕ್ಯಾಮ್ರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENewsTV, Chikkaballapur.